ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯಗೆ ಕೆಲಸ ಸಿಕ್ಕೇ ಬಿಡ್ತಾ? ಈ ಕಡೆ ಭಾಗ್ಯ ಸಿಕ್ಬಿಟ್ರಾ? ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಎಸ್ಕೇಪ್ ಆಗ್ತಿದ್ದಾರೆ. ಈ ಕಡೆ ಬಸ್ಸಲ್ಲಿದ್ದಂತಹ ಭಾಗ್ಯ ಯಾವಾಗ ಹೋಟೆಲ್ ಸಿಬ್ಬಂದಿ ಬರ್ತಿದ್ದಾರೆ ಅಂತ ಗೊತ್ತಾಯ್ತು, ತನ್ನ ಹಿಡ್ದಾಕ್ಬಿಟ್ಟು ಪೊಲೀಸ್ ಅವ್ರಿಗೆ ಕೊಡ್ತಾರೆ ಅಂತ ಹೆದರ್ಕೊಂಡಿದ್ದೆ ಕೆಳಗಡೆ ಇಳಿದು ಓಡ್ತಿದ್ದಾರೆ ಈ ಕಡೆ ಭಾಗ್ಯ. ಅಷ್ಟರಲ್ಲಿ ಹೋಟೆಲ್ನವರೆಲ್ಲ ಬರ್ತಾರೆ. ಅಷ್ಟರಲ್ಲಿ ಭಾಗ್ಯ ಇರೋದು ಎಲ್ಲ ಹುಡುಕ್ತಾರೆ. ಮೊದಲು ಹೋಗಿ ಅಂತ ಹೇಳಿ ಕೆಳಗಡೆ ಇಳಿದು ಯಾವುದೇ ಕಾರಣಕ್ಕೂ ಭಾಗ್ಯ ನಮ್ಮ ಕಣ್ಣಿಂದ ತಪ್ಪಿಸ್ಕೋಬಾರ್ದು, ಹೋಗಿ ಮೊದಲು ಹುಡುಕಿ ಅಂತ ಎಲ್ಲರನ್ನ ಕೂಡ ಕಳಿಸ್ತಾರೆ. ನಂತರ ಏನ್ರಿ ಐತವ್ರೆ ಅಲ್ಲೇ ಭಾಗ್ಯ ಇದ್ರು ಅಂದ್ರೆಲ್ಲ ಕಾಣಿಸ್ತಾನೆ ಇಲ್ವಲ್ಲ ಅಂದಾಗ ಅಲ್ಲೇ ಇದ್ರು ಸರ್, I speed ನಾನು ನೋಡಿದೆ ಸರ್, ಪ್ರಾಮಿಸ್, ಈಗ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ. ಅಟ್ ಎನಿ ಕಾಸ್ಟ್ ನಾವು ಭಾಗ್ಯನ ಕರ್ಕೊಂಡು ಹೋಗ್ಲೇಬೇಕು, ಇಲ್ಲ ಅಂದರೆ ಕೆಲಸ ಹೋಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ ಸೂಪರ್ವೈಸರ್. ಅಷ್ಟರಲ್ಲಿ ಓನರ್ ಕಾಲ್ ಮಾಡ್ತಾರೆ, ಸಿಕ್ಕಿದ್ರೇನ್ರಿ ಅಂದಾಗ ಹುಡುಕ್ತಿದ್ದೀವಿ ಸರ್ ಅಂದಾಗ ನೀವು ಹುಡ್ಕೊಂಡು ಕರ್ಕೊಂಡು ಬರಬೇಕು, ಅವರು ತಿಂಡಿನ ಮುಗಿಸೋಷ್ಟ್ರಲ್ಲಿ, ಇಲ್ಲಾಂದರೆ ಖಂಡಿತ ನಾನು ಏನು ಮಾಡ್ತೀನಿ ಅಂತ ಗೊತ್ತಿದೆ ಅಲ್ವಾ ಅಂತ ಹೇಳಿ ಜಬರ್ದಸ್ತಾಗಿ ಆರ್ಡರ್ ಮಾಡ್ತಾರೆ ಓನರ್ ಕೂಡ. ನಂತರ ಇಲ್ಲಿ ಬನ್ನಿ ಹುಡ್ಕೋಣ ಅಂತ ಹೇಳಿ ಹಿತ ಮತ್ತು ಸೂಪರ್ವೈಸರ್ ಹುಡುಕ್ತಿದ್ದಾರೆ. ಆ ಕಡೆ ಭಾಗ್ಯ ಯಾರಿಗೂ ಕೂಡ ಕಣ್ಣ ಕಾಣಿಸ್ಬಾರ್ದು ಅಂತ ಅಂದ್ಕೊಂಡು ಅವಸ್ಕೋತಿದ್ದಾರೆ. ಈ ಕಡೆ ಬಸ್ಸನ್ನು ಕೂಡ ಹುಡುಕ್ತಿದ್ದಾರೆ ಹೋಟೆಲ್ ಸಿಬ್ಬಂದಿ. ಏನಪ್ಪ ಅದು ಇವರೆಲ್ಲ ನನಗೆ ಹುಡುಕ್ತಿದ್ದಾರೆ ಅಂತ ಅನಿಸುತ್ತೆ, ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತಾರೇನೋ, ಇಲ್ಲ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು ಈ ವಿಷಯ ಅತ್ತೆ ಮಾವಂಗೆ, ಇಲ್ಲಾಂದರೆ ಖಂಡಿತ ಏನೋ ಅನಾಹುತ ಆಗ್ಬಿಡುತ್ತೆ, ಇಲ್ಲ ಪೊಲೀಸ್ ಅವ್ರಿಗೆ ಹಿಟ್ಕೊಟ್ಬಿಡ್ತಾರೆ, ಇಲ್ಲ ಯಾವುದೇ ಕಾರಣಕ್ಕೂ ಇವ್ರ ಕಣ್ಣಿಗೆ ಬೀಳಬಾರ್ದು ಅಂತ ಅಂದ್ಕೊಂಡಿದ್ದೆ ಎಸ್ಕೇಪ್ ಆಗಿ ಓಡ್ತಿದ್ದಾರೆ. ಅಷ್ಟರಲ್ಲಿ ಹಿತ ಮತ್ತು ಸೂಪರ್ವೈಸರ್ ಭಾಗ್ಯನ ನೋಡಿದೆ ಹಿಂಬದಿಯಿಂದ ಓಡ್ತಿದ್ರೆ. ಅಷ್ಟರಲ್ಲಿ ಭಾಗ್ಯ ಬಂದು ಆಟೋ ಹತ್ಕೋತಾರೆ. ಮೊದಲು ಹೊರಡಿ ಅಣ್ಣ ಅಂದಾಗ ಎಲ್ಲಿಗೆ ಏನು ಅಂದದಕ್ಕೆ ಮೊದಲು ಇಲ್ಲಿಂದ ಹೊರಡಿ, ನೆಕ್ಸ್ಟ್ ಕ್ರಾಸಲ್ಲಿ ಹೇಳ್ತೀನಿ ಅಂದಾಗ ಯಾಕೆಷ್ಟು ಸುಸ್ತಾಗಿದ್ದೀರಾ ಅಂತ ಕೇಳ್ತಿದ್ದಾರೆ ಅಣ್ಣ. ಅವರು ಪೊಲೀಸ್ ಅವ್ರಿಗೆ ಇಟ್ಕೊಟ್ಬಿಡ್ತಾರೆ. ಹೊರಡಿ ಅಂದಾಗ ಆಗಿದ್ರೆ ನೀವು ಕಳ್ಳಿನ ಸಭ್ಯಸ್ಥರ ಥರ ಕಾಣಿಸ್ತಿರಲ್ರಿ, ಮೊದಲು ಎಳೀರಿ ಅಂತ ಆಟೋ ಡ್ರೈವರ್ ಹೇಳ್ತಿದ್ದಾರೆ. ಅಯ್ಯೋ ಅಣ್ಣ ಹಾಗಲ್ಲ ಅಣ್ಣ, ನನ್ನ ಕೆಲಸದಿಂದ ಬಿಟ್ಟು ಬಂದೆ ಅನ್ನೋ ಕಾರಣಕ್ಕೆ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತಿರೋದು ಅಂದಾಗ ಯಾರಾದರೂ ಕೆಲಸ ಬಿಟ್ಟು ಬಂದರೆ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತಾರಾ ಅಂತಿದ್ದಾರೆ. ಅಣ್ಣ ಅದು ದೊಡ್ಡ ಕತೆ, ನಾನು ಹೇಳ್ತೀನಿ, ದಯವಿಟ್ಟು ಹೊರಡಿ ಅಂತದಾಗ ಈ ಕಡೆ ಆಟೋ ಡ್ರೈವರ್ ಹೊರಡೋಕೆ ನೋಡ್ತಾರೆ. ಅಷ್ಟರಲ್ಲಿ ಅಡ್ಡ ಬಂದೇ ಬಿಡ್ತಾರೆ ಹೋಟೆಲ್ ಸಿಬ್ಬಂದಿ ಸೂಪರ್ವೈಸರ್ ಹಿತ ಸಮೇತ. ಏನಯ್ಯ ಅಪ್ಪಚ್ಚಿ ಆಗ್ಬಿಡ್ತಿದ್ಯಲ್ಲ ಈಗ ನಾನು ಗಾಡಿ ಮುಂದೆ ತೆಗ್ದಿದ್ದಿದ್ರೆ ಅಂತ ಗಲಾಟೆ ಮಾಡೋಕೆ ಹೋಗ್ತಾರೆ ಆಟೋ ಡ್ರೈವರ್. ಅಣ್ಣ ನಾನು ಮಾತಾಡ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ದಯವಿಟ್ಟು ನನಗೆ ಕ್ಷಮಿಸ್ಬೇಡಿ, ದಯವಿಟ್ಟು ನನ್ನ ಪೊಲೀಸ್ ಸ್ಟೇಷನ್ಗೆ ಕೋರ್ಟ್ಗೆ ಕರ್ಕೊಂಡು ಹೋಗಬೇಡಿ, ನನ್ನ ಅತ್ತೆ ಮಾವ ಮಕ್ಕಳೆಲ್ಲ ಇದ್ದಾರೆ, ಅವ್ರನ್ನೆಲ್ಲ ಕೂಡ ನೋಡ್ಕೋಬೇಕು, ದಯವಿಟ್ಟು ನನಗೆ ಕ್ಷಮಿಸಿ, ಗೊತ್ತಿಲ್ಲದೆ ತಪ್ಪಾಗ್ಬಿಟ್ಟಿದೆ, ಸಾರಿ ಸಾರಿ ಅಂತ ಕೈ ಮುಗ್ದು ಕೇಳ್ಕೊತಿದ್ರೆ ಈ ಕಡೆ ಕೈ ಮುಗ್ದು ನಿಂತು ಬಿಡ್ತಾರೆ ಸೂಪರ್ವೈಸರ್. ಸೊ ನೀವು ಯಾಕೆ ಕೈ ಮುಗ್ದಿದ್ರ ಅಂದಾಗ ದಯವಿಟ್ಟು ಬನ್ನಿ ಭಾಗ್ಯ ನನ್ನ ಜೊತೆ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಸರ್ ಏನು ಮಾತಾಡ್ತಿದ್ರ ಅಂದಾಗ ಈ ಕಡೆ ಹಿತ ಬಂದಿದೆ. ಹೌದು ಭಾಗ್ಯ ಅವರೇ, ದಯವಿಟ್ಟು ನೀವು ಬನ್ನಿ ಅಂತ ಹೇಳ್ತಿದ್ದಾರೆ, ನೀವು ಬರಲಿಲ್ಲ ಅಂದರೆ ಖಂಡಿತ ನಮ್ಮ ಕೆಲಸ ಹೋಗ್ಬಿಡುತ್ತೆ ಅಂತ ಹೇಳಿ ಸೂಪರ್ವೈಸರ್ ಕೇಳ್ಕೊತಿದ್ದಾರೆ. ಅವ್ರು ಹೇಳ್ತಿರೋದು ನಿಜ ಭಾಗ್ಯ ಅವರೇ, ದಯವಿಟ್ಟು ಬನ್ನಿ ಅಂತ ಹಿತ ಕೂಡ ಹೇಳ್ತಾರೆ. ನಂತರ ಈ ಕಡೆ ಬಂದಿರ್ತಕ್ಕಂಥ ಗೆಸ್ಟ್ ಗೌರಿ ಶಕ್ಕಿ ಅವರು ಏನ್ರಿ ಅಡುಗೆ ಮಾಡ್ದವ್ರು ಇನ್ನೂ ಕೂಡ ಬರ್ಲಿಲ್ವಲ್ಲ ಅಂದಾಗ 10 ಮಿನಿಟ್ಸ್ ಸರ್ ಬರ್ತಿದ್ದಾರೆ, ಬಂದ್ಬಿಡ್ತಾರೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಭಾಗ್ಯ ಆ ಒಂದು ಹೋಟೆಲ್ ಸಿಬ್ಬಂದಿ ಜೊತೆ ಬಂದೇ ಬಿಡ್ತಾರೆ.
ನಂತರ ಈ ಕಡೆ ತಾಂಡವ ಅಮ್ಮನ ಬಂದು ಅಮ್ಮ ಹೇಗಿದೆಯಾ ಏನು ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ರೆ ಕುಸುಮರು ಹೋಗುವ ಕಡೆ ನಿನ್ನ ಮನೆಗೆ, ನನ್ನ ಹತ್ರ ಬರಬೇಡ ನೀನು, ಕಳಿಸಿ ಅವನನ್ನ ಅಂತ ಬೈತಾರೆ. ಈ ಕಡೆ ತಾಂಡವ್ ಹೋಗಿ ದೂರ ನಿಂತ್ಕೋತಾರೆ. ಏನಮ್ಮ ಹುಷಾರಿಲ್ಲ ಅಂತ ಮಗ ನಿನ್ನನ್ನು ವಿಚಾರಿಸೋಕೆ ಬಂದೆ, ಈ ರೀತಿ ನಾನು ನಡ್ಕೊಳ್ಳೋದೇನು ಅಂತ ಕೇಳ್ತಿದ್ರೆ, ಯಾರು ನೀನು, ಯಾವಾಗ ನಿನ್ನ ಹತ್ರ ಅಂಗ್ಲಾಚು ಕೇಳ್ಕೊಂಡು ಆಗ್ಲೇ ನನ್ನ ಮಗ ಸತ್ತೋಗ್ಬಿಟ್ಟ, ನನ್ನ ಪಾಲ್ಗಿಲ್ಲ, ನಿನ್ಗೆ ಯಾವುದೇ ರೈಟ್ಸ್ ಕೂಡ ಇಲ್ಲ ನನ್ನನ್ನು ಪ್ರಶ್ನೆ ಮಾಡೋದಕ್ಕೆ, ನಾನು ಹೇಗಿದ್ದೀನಿ ಅಂತ ಆರೋಗ್ಯ ವಿಚಾರಿಸೋದಕ್ಕೆ. ನೀನೇ ನನ್ನ ವಿಚಾರಿಸೋದು ಬೇಕಾಗಿಲ್ಲ, ಮತ್ತೊಬ್ರು ವಿಚಾರಿಸೋ ಕರ್ಮ ನನಗೆ ಬೇಡ. ನನಗೆ ನನ್ನ ಕಾಲ್ವೇ ನಡೆಯೋದು ಗೊತ್ತದೆ, ನನ್ನನ್ನು ನಾನು ನೋಡ್ಕೋತೀನಿ, ಆಗ್ಲಿಲ್ಲ ಅಂದರೆ ನನ್ನವ್ರು ಇದ್ದಾರೆ, ಅವ್ರನ್ನ ಕೇಳ್ತೀನಿ, ಅವ್ರು ನನ್ನನ್ನು ನೋಡ್ಕೋತಾರೆ, ನೀನೇನು ಬರಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಅಮ್ಮ ಏನು ಮಾತಾಡ್ತಿದ್ಯಾ ನೀನು, ನಿನ್ನ ಮಗ ಅಮ್ಮ, ನಿನ್ನ ಆರೋಗ್ಯ ಸರಿ ಇಲ್ಲ ಅಂತ ಹೇಳ್ತಿದ್ದಾಗೆ, ಹೋ ಈಗ ಅಮ್ಮನ ಆರೋಗ್ಯದ ಬಗ್ಗೆ ವಿಚಾರ ಮಾಡ್ತಿದ್ದೀರಾ ಅಂತ ಸುನಂದವ್ರು ವ್ಯಂಗ್ಯ ಮಾಡ್ತಾರೆ. ಇದೆಲ್ಲ ಆಗಿದೆ ನಿನ್ನಿಂದಪ್ಪ, ನೀನು ನಡ್ಕೊಂಡಿದ್ರಿಂದಾನೆ ನಿಮ್ಮಮ್ಮನ ಈ ರೀತಿ ಪರಿಸ್ಥಿತಿ ಆಗಿರೋದು ಅಂತ ಹೇಳ್ತಿದ್ರೆ, ಇಲ್ಲ ಇದು ಯಾವುದು ಕೂಡ ನನ್ನಿಂದ ಆಗಿಲ್ಲ, ಎಲ್ಲ ಆಗಿರೋದು ಭಾಗ್ಯದಿಂದ, ಭಾಗ್ಯಗೋಸ್ಕರ ಇದೆಲ್ಲ ಆಗಿರೋದು ಅಂತ ಹೇಳ್ತಿದ್ದಾರೆ ತಾಂಡವ್. ನಿಮಗೆ ಗೊತ್ತಿದ್ಯಾ ಅಮ್ಮಂಗೆ ಯಾಕೆ ಈ ರೀತಿ ಆಗಿದೆ ಅಂತ? ಅಮ್ಮ ಒಂದು ಸಣ್ಣ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ರು ಅಂತ ಹೇಳ್ತಿದ್ದಾಗೆ ಮೊಮ್ಮಕ್ಕಳು ಸಮೇತ ಸುನಂದ ಧರ್ಮ ಅಂಕಲ್ ಎಲ್ಲ ಕೂಡ ಶಾಕೆ ಒಳಗಾಗ್ತಾರೆ. ಏನದು ಭಾಗ್ಯ, ಏನಿದು ಕುಸುಮ ಹೇಳ್ತಿರೋದು ನಿಜಾನ ಅಂತ ಕೇಳ್ತಿದ್ದಾರೆ. ಅಜ್ಜಿ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ರ ಅಂತ ಮೊಮ್ಮಕ್ಕಳು ಕೇಳ್ತಿದ್ದಾರೆ. ಈ ಕಡೆ ಹೌದು ಅಪ್ಪ, ಅಮ್ಮ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ರು, ನಾನೇ ನೋಡ್ಕೊಂಡು ಬಂದೆ. ಆ ಓನರ್ ಎಷ್ಟೆಲ್ಲ ಬೈತಿದ್ದ ಗೊತ್ತಾ ಅಮ್ಮಂಗೆ, ಅದರಿಂದಾನೇ ಸ್ಟ್ರೈನ್ ಆಗಿ ಸ್ಟ್ರೆಸ್ ಆಗಿ ಈ ರೀತಿ ಆಗಿರೋದು. ಆ ಭಾಗ್ಯ ನೋಡಿದ್ರೆ ಎಲ್ಲೋ ಭಜನೆ ಗಿಜನೆ ಅಂತ ಆರಾಮಾಗಿದ್ದಾಳೆ, ಇಲ್ಲ ನಮ್ಮ ನೋಡಿದ್ರೆ ಇಷ್ಟು ಕಷ್ಟ ಪಡ್ತಿದ್ದಾರೆ ಅಂತ ಹೇಳ್ತಿದ್ರೆ, ಮಾತಾಡ್ಬೇಡ ತಾಂಡವ್ ನೀನು, ನನ್ನಿಷ್ಟ, ನನ್ನ ಕುಟುಂಬ, ನನ್ಗೆ ಏನು ಬೇಕಿದ್ರೂ ಮಾಡ್ಕೋತೀನಿ, ಕೇಳೋಕ್ ನೀನು ಯಾರು? ಸರಿಗುಡ್ಡು ಕೇಳ್ಕೊಂಡಾಗ್ಲೇ ಅಮ್ಮ ಅನ್ನೋ ಮರ್ಯಾದೆ ಇಲ್ಲದೆ ನಿನ್ಗೆ ಹೇಗೆ ಬೇಕೋ ಹಾಗೆ ಮಾಡ್ತೀನಿ ಅಂತ ಹೇಳ್ದೆ ಅಲ್ವಾ, ಏನು ಬೇಕಿದ್ರೂ ಮಾಡ್ಕೋ, ನನ್ನ ವಿಷಯಕ್ಕೆ ಬರಬೇಡ, ಮೊದಲು ಇಲ್ಲಿಂದ ಹೊರಡ್ತಾ ಇರು ಅಂತ ಕುಸುಮರು ಹೇಳಿ ಬೈದು ಕಳಿಸ್ಬಿಡ್ತಾರೆ. ನಂತರ ಗಂಡನ ಮುಂದೆ ಕೈ ಮುಗ್ದು ಕೇಳ್ಕೊತಾರೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ. ಏನಿದು ಕುಸುಮ, ನಿನ್ನ ಆರೋಗ್ಯ ಸರಿಯಿಲ್ಲ, ಈ ರೀತಿಯೆಲ್ಲ ಮಾಡ್ಕೋಬೇಕಾ ನೀನು ಅಂತ ಹೇಳ್ತಿದ್ರೆ, ದಯವಿಟ್ಟು ಗಂಡನ್ಗೆ ಹೇಳ್ದೆ ಇಂಥ ದೊಡ್ಡ ನಿರ್ಧಾರ ತಗೊಂಡಿದ್ದು ತಪ್ಪು ಅಂತ ನನಗೆ ಗೊತ್ತಿದೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ನಾನಿಂಥ ತಪ್ಪನ್ನು ಮಾಡಬಾರ್ದಿತ್ತು ಅಂತ ಕೇಳ್ತಿದ್ರೆ, ನಿನ್ನಂಥ ಹೆಂಡತಿ ಪಡೆಯೋದಕ್ಕೆ ತುಂಬ ಪುಣ್ಯ ಮಾಡಿದೆ, ಸಂಸಾರಕ್ಕೋಸ್ಕರ ಎಷ್ಟೆಲ್ಲ ಮಾಡ್ತಿದ್ಯಾ, ಆದರೆ ನಾನು ಸುಮ್ಮನೆ ಕೂತ್ಕೊಂಡಿದ್ದೀನಿ, ಇಲ್ಲ ನಾನು ಕೂಡ ಕೆಲಸ ಹುಡ್ಕೋಬೇಕು ಅಂದಾಗ ಇಲ್ಲ, ದಯವಿಟ್ಟು ನೀವಂಥ ಕೆಲಸ ಮಾಡಬೇಡಿ, ನೀವು ಹಾರ್ಟ್ ಪೇಷಂಟ್, ನೀವು ಆರಾಮಾಗಿ ಖುಷಿಯಾಗಿ ಆರೋಗ್ಯ ನೋಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಮನೇಲಿ ನೆಮ್ಮದಿಯಾಗಿರಿ. ನನ್ನ ಮಗ ಬೇಕಿದ್ರೆ ನಿಮ್ಮನ್ನ ಕೆಲಸಕ್ಕೆ ಕಳಿಸ್ಬೋದು, ಆದರೆ ಯಾವುದೇ ಕಾರಣಕ್ಕೂ ನಾನು ನಿಮ್ಮನ್ನು ಕೆಲಸ ಕಳಿಸೋದಿಲ್ಲ. ನಾನು ಗಟ್ಮುಟ್ಟಿಯಾಗಿದ್ದೀನಿ, ನಾನು ದುಡಿತೀನಿ, ಮನೆ ಮಕ್ಕಳು ಎಲ್ಲವನ್ನ ಕೂಡ ನೋಡ್ಕೋತೀನಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಪೂಜಾ ದುಡ್ಡನ್ನ ಹೇಗೆ ತಲುಪಿಸೋದಪ್ಪ, ಖಂಡಿತ ಅಕ್ಕ ಅಂತೂ ದುಡ್ಡು ತಗೊಳ್ಳೋ ಚಾನ್ಸೇ ಇಲ್ಲ, ಏನು ಮಾಡಲಿ ನಾನು ಅಂತ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಪೂಜಾ ಅಕ್ಕನ ಫೋನ್ ಕೂಡ ಸ್ವಿಚ್ ಆಫ್ ಬರ್ತದೆ. ಜೊತೆಗೆ ಆ ಕಡೆ ನನ್ನ ಅಮ್ಮಂಗೆ ಖಂಡಿತ ಲಾಟ್ರಿ ಹೊಡಿತು ಅಂದರೆ ಖಂಡಿತ ಖುಷಿ ಪಟ್ಟು ದುಡ್ಡು ಇಸ್ಕೋತಾಳೆ, ಆ ಮುಖಾಂತರ ತಲುಪಿಸೋಣ ಅನ್ಕೊಂಡು ಸುನಂದ್ ಅವ್ರಿಗೆ ಕಾಲ್ ಮಾಡಿಸ್ತಾಳೆ. ಸುಂದ್ರಿ ಅವ್ರ ಮುಖಾಂತರ ಅವರು ಕೂಡ ನಿಮಗೆ ಲಾಟ್ರಿ ಹೊಡಿತು, 2 ಲಕ್ಷ ಸಿಕ್ತು, ಬಂದು ತೊಗೊಂಡು ಹೋಗಿ ಅಂದರೆ ಅವ್ರಿಗೆ ಹೇಗೆ ಏನು ಹೇಗೆ ಸಿಕ್ತು ಅಂತ ಅಂತಾರೆ. ತಕ್ಷಣ ಕಾಲ್ ಕಟ್ ಮಾಡ್ತಾರೆ. ಏನಿದು ನಿಮ್ಮಮ್ಮ ಎಕ್ಸೈಟೇ ಆಗಿಲ್ಲ ಅಂದಾಗ ನೀವು ಫೋನ್ ಇಟ್ರಿ, ಕೇಳಬೇಕಿತ್ತು ಎಕ್ಸೈಟ್ ಹೇಗಾಗ್ತಿದ್ರು ಅಂತ ಗೊತ್ತಾಗ್ತಿತ್ತು ಅಂತ ಪೂಜಾ ಹೇಳ್ತಿದ್ದಾಳೆ. ನಂತರ ಈ ಕಡೆ ಭಾಗ್ಯ ಬರ್ತಿದ್ದಾಗೆ ಈ ಕಡೆ ಸೂಪರ್ಬ್ರಿ ಭಾಗ್ಯ ಅವರೇ, ನಾನು ಇಂಥ ಊಟನ ತಿಂದೇ ಇಲ್ಲ, ಎಷ್ಟು ಖುಷಿ ಆಯಿತು ಅಂದರೆ ಭಾವನಾ ಅಂತ ಅನ್ನಿಸ್ಬಿಡ್ತು ನಿಮ್ಮ ಊಟ ಮಾಡಿ, ಅಷ್ಟು ಚೆನ್ನಾಗಿದೆ ರೀ ರುಚಿ ನಿಮ್ಮದು ಅಂತ ಹೇಳ್ತಿದ್ದಾಗೆ ಶಾಕ್ ಆಗುತ್ತೆ ಭಾಗ್ಯಗೆ. ಈ ಕಡೆ ಓನರ್ ಮತ್ತು ಸೂಪರ್ವೈಸರ್ ಕೂಡ ಸ್ಟನ್ನಾಗಿ ನಿಂತಿದ್ದಾರೆ, ರಿವ್ಯೂನೇ ಕೊಡಲ್ಲ ಇಲ್ಲಿ, ಅಂಥದ್ರಲ್ಲಿ ರಿವ್ಯೂ ಕೊಡ್ತಿದ್ದಾರೆ, ಭಾಗ್ಯನ ಹೊಗಳುತ್ತಿದ್ದಾರೆ ಅಂತ. ಸರ್ ಧನ್ಯವಾದ ಸರ್ ಅಂತ ಭಾಗ್ಯ ತಿಳಿಸ್ತಿದ್ದಾರೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಮನ್ಸಿಟ್ಟು ಅಡುಗೆ ಮಾಡಿದ್ರೆ ಮಾತ್ರ ಈ ರೀತಿ ಅಡುಗೆ ಆಗೋಕೆ ಸಾಧ್ಯ. ಜೊತೆಗೆ ನೀವು ಕುಟುಂಬದ ಬಗ್ಗೆ ಮಾತಾಡಿದ್ರಲ್ವಾ, ಅದನ್ನು ಕೇಳಿ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಅಷ್ಟರಲ್ಲೂ ನೀವು ಯಾವಾಗ ಒತ್ಶಾವ್ಗೆ ರಸಾಯನ ಅಂದರೆ ಆಗಲೇ ನಾನು ಫಿದಾ ಆಗ್ಬಿಟ್ಟೆ. ಅದರಲ್ಲೂ ಟೇಸ್ಟ್ ಅಂತೂ ಸೂಪರ್ ಆಗಿತ್ತು ಕಣ್ರೆ. ನನ್ನ ಅಮ್ಮ ನೆನಪಾಗ್ಬಿಟ್ರು, ನನ್ನ ಬಾಲ್ಯ ದಿನಗಳಿಗೆ ಕರ್ಕೊಂಡು ಹೋಗ್ಬಿಟ್ರಿ ನನ್ನ. ನಿಜ ಹೇಳಬೇಕು ಅಂದರೆ ನನ್ನಮ್ಮ ಏನಾದ್ರು ಬದುಕಿದ್ರೆ ಅಮ್ಮ ನಿಂದೇ ಕೈ ರುಚಿ ಅಂತ ಹೇಳಿ ಹೋಗಿ ನಿಮ್ಮನ್ನು ನಿಮ್ಮ ತಿಂಡಿನ ಹೊಗಳುತ್ತಿದ್ದೆ ನಾನು. ನಿಮ್ಮ ತಿಂಡಿ ಮಾಡಿರೋ ಟೇಸ್ಟ್ನ ಹೊಗಳೋದಕ್ಕೆ ಪದನೇ ಸಾಲಲ್ಲ ಕಣ್ರಿ, ಅಷ್ಟು ಟೇಸ್ಟ್ಫುಲ್ ಆಗಿದೆ ಅಂತ ಹೇಳ್ತಿದ್ದಾರೆ ಗೆಸ್ಟ್. ಜೊತೆಗೆ ಯಾರು ಹೇಳ್ಕೊಟ್ಟಿದ್ದು ನಿಮ್ಮಮ್ಮನ ಅಂದಾಗ ನನ್ನ ಅಮ್ಮನಂತ ಅತ್ತೆ ಹೇಳ್ಕೊಟ್ಟಿದ್ದು ಅಂತ ಭಾಗ್ಯ ಮೆಚ್ಚುಗೆಯಿಂದ ತನ್ನ ಅತ್ತೆ ಬಗ್ಗೆ ಹೇಳ್ತಾರೆ. ನಂತರ ಸೂಪರ್ಬಾಗಿತ್ತು, 5ಗೆ 5 ಸ್ಟಾರ್, ಸಖತ್ತಾಗಿತ್ತು. ಈ ಡಿಶ್ನ ಟೇಸ್ಟ್ ಮಾಡದೆ ಹೋಗಿದ್ರೆ ಖಂಡಿತ ಅವರು ಅದೃಷ್ಟವಂತರಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಭಾಗ್ಯಗೆ ಒಂದು ಬಿಗ್ ಆಫರ್ ಸಿಗ್ತದೆ, ಇನ್ಮೇಲಿಂದ ಭಾಗ್ಯ ಈ ಒಂದು ಹೋಟೆಲ್ನ ಸ್ಪೆಷಲ್ ಡಿಶ್ನ ಸ್ಪೆಷಲ್ ಶೆಫ್ ಅಂತ. ಜೊತೆಗೆ ನೀವು ಎಲ್ಲರೂ ಕೂಡ ಭಾಗ್ಯಗೆ ಅರ್ಥ ಆಗೋ ರೀತಿ ಇನ್ನು ಮುಂದೆ ಕನ್ನಡದಲ್ಲೇ ಮಾತಾಡಬೇಕು. ಭಾಗ್ಯ ನಿಮಗೆ ನಮ್ಮ ಒಂದು ಹೋಟೆಲ್ನಲ್ಲಿ ಶೆಫ್ ಆಗಿ ಅಪಾಯಿಂಟ್ ಮಾಡ್ತಿದ್ವಿ ಅಂತ ಭಾಗ್ಯಗೆ ಆಗ್ತಿರೋ ಖುಷಿ ತಡ್ಕೊಳಕ್ ಆಗ್ತಿಲ್ಲ, ಸ್ವರ್ಗನೇ ಧರೆಗಿಳ್ದಾಗಿದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ರೀಚ್.